Audio Jungle. Audio Jungle.
ಮನಸ್ಸಿಟ್ಟು ಕಲಿತ ಅಕ್ಷರ, ಮೈಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟದಿಂದ ಮಾಡುವ ದೈವಭಕ್ತಿ ಯಾರನ್ನೂ ಯಾವತ್ತೂ ಕೈ ಬಿಡುವುದಿಲ್ಲ. ಹರೇ ಕೃಷ್ಣ. ಹಾಯ್ ಎವ್ರಿವನ್, ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಹೊಸಬ್ರು ಏನಾದ್ರು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಶೋಭಾ ಮ್ಯಾಮ್ ಇಬ್ಬರೂ ಕೂಡ ಗೌಡಗೆರೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಹಾಗಾಗಿ ಸ್ವಲ್ಪ ಬೇಗ ಎಲ್ಲ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಆಯುಷ್ಗೆ ಬಾಕ್ಸ್ ರೆಡಿ ಮಾಡಿ ತಿಂಡಿ ಎಲ್ಲ ರೆಡಿ ಮಾಡಿ ಹೋಗ್ತಾ ಇದ್ದೀನಿ. ಎಷ್ಟೇ ಬೇಗ ಹೋಗಬೇಕು ಅಂತ ಅಂದ್ಕೊಂಡ್ರು ಎಂಟು ಎಂಟೂವರೆ ಹಾಗೆ ಬಿಡುತ್ತೆ. ಹಾಗೆ ಇವತ್ತು ಸಂಜೆ ನಾನು ಮತ್ತು ಶೋಭಾ ಮ್ಯಾಮ್ ಇಬ್ಬರೂ ಕೂಡ ಪ್ರತಿಮಾ ಆಂಟಿ ಮನೆಗೆ ಹೋಗಬೇಕು. ಅವ್ರ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ಹಾಗಾಗಿ ನೋಡೋಣ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಬರೋದಕ್ಕೆ ಟ್ರೈ ಮಾಡ್ತೀವಿ. ಬಟ್ ಏನೇ ಮಾಡಿದ್ರು ಕೂಡ ಅಲ್ಲಿ ಜನರು ಅಷ್ಟಿದ್ರೆ ಏನು ಮಾಡೋದಕ್ಕಾಗಲ್ಲ, ಲೇಟ್ ಆಗೇ ಆಗುತ್ತೆ. ನಿಜವಾಗ್ಲೂ ಕೂಡ ಇವತ್ತು ನಮ್ಮ ಟೈಮ್ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ. ನಾವು ಇಲ್ಲಿವರೆಗೂ ದೇವಸ್ಥಾನಕ್ಕೆ ಬಂದಾಗಿಂದ ಇಷ್ಟು ಕಡಿಮೆ ಜನ ಇರೋದು ನಾವು ಯಾವತ್ತೂ ನೋಡಿಲ್ಲ. ಕ್ಯೂವಲ್ಲಿ ನಿಂತ್ಕೊಂಡ್ರೆ one hour one and half hour ಆಗ್ತಾಯಿತ್ತು. ಬಟ್ ಇವತ್ತು ಕ್ಯೂವೇ ಇರಲಿಲ್ಲ, ಅಷ್ಟು ಜನ ಕಡಿಮೆ ಇದ್ದರು. ಜನ ಇವತ್ತು ಕಡಿಮೆ ಇರೋದ್ರಿಂದ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಈಗ ದರ್ಶನ ಮುಗಿಸಿ ಕಾಯಿ ಕಟ್ಟೋಣ ಅಂತೇಳಿ ಕಾಯಿನ ತೊಗೊಳೋದಕ್ಕೆ ಬಂದೆ. ಇಲ್ಲಿ ಕಾಯಿ ಕೊಟ್ಟೋದು ಬಂದು ಮೂರು ವಾರ ಅಥವಾ ಐದು ವಾರ ಏಳು ವಾರ ಕಾಯಿನ ಕಟ್ಬೋದು. ಈಗಾಗಲೇ ನಂದು ಐದು ವಾರ ಆಗಿದೆ, ಇನ್ನು ಎರಡು ವಾರ ಕಾಯಿ ಕಟ್ಟಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಲಾಸ್ಟ್ ಐದು ವಾರ ನಾನು ವೀಡಿಯೋನ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ, ಯಾಕಂತೇಳಿದ್ರೆ ನಿಮಗೆ ಗೊತ್ತು ಲಾಸ್ಟ್ ಒಂದು ಟೂ ಮಂತ್ಸು ನನಗೆ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಈ ವಾರ ನಾನು ವೀಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದು ಬಂದು ಹೊರಗಡೆ ತಾಯಿ ಚಾಮುಂಡೇಶ್ವರಿ ವಿಗ್ರಹ. ಇಲ್ಲಿ ಕಾಯಿನ ತಗೊಂಡು ದೇವ್ರಿಗೆ ಕಾಯಿ ನಮಸ್ಕಾರ ಮಾಡಿ ಕೊಡ್ತಾರೆ. ಕೆಳಗಡೆ ಬಸವನ ಹತ್ರ ಬಂದು ಕಾಯಿನ ಕಟ್ಟಬೇಕು.
ಇದು ಬಂದು ಕಾಯಿ ಕಟ್ಟೋವಂಥ ಜಾಗ. ದೇವಸ್ಥಾನದ ಮುಂದೆ ಬಸವನ ವಿಗ್ರಹ ಇದೆ. ಇದು ಸುತ್ತ ಏಳು ಪ್ರದಕ್ಷಿಣೆ ಹಾಕಿ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಕಾಯಿನ ಕಟ್ಟಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಇಲ್ಲಿ ನಂಬಿಕೆ. ಸಾಮಾನ್ಯವಾಗಿ ನನಗೆ ಈ ಥರ ವ್ರತ ಎಲ್ಲ ಮಾಡೋದಕ್ಕಿಂತ ಹೆಚ್ಚಾಗಿ ಮನಸ್ಸಲ್ಲಿ ನಿಜವಾದಂಥ ಭಕ್ತಿ, ಒಳ್ಳೆತನ ಇದ್ದರೆ ಆ ದೇವ್ರು ಒಳ್ಳೇದು ಮಾಡ್ತಾನೆ ಅನ್ನೋದನ್ನ ನಾನು ತುಂಬಾ ಬಿಲೀವ್ ಮಾಡ್ತೀನಿ. ಆದರೂ ಕೂಡ ಏನಾದರೂ ಒಳ್ಳೇದಾಗ್ಬೋದು ಅನ್ನೋ ನಂಬಿಕೆಯಿಂದ ಈ ವ್ರತನ ನಾನು ಮಾಡ್ತಾಯಿದ್ದೀನಿ. ಆ ತಾಯಿ ಚಾಮುಂಡೇಶ್ವರಿ ನನಗೆ ವಿಡಿಯೋ ನೋಡ್ತಾರಂತ ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊತೀನಿ. ಎಷ್ಟೇ ಬೇಗ ಅಂತ ಅಂದ್ಕೊಂಡ್ರೂ ಕೂಡ ಬರೋಷ್ಟರಲ್ಲಿ ನಾಲ್ಕೂವರೆ ಆಗಿತ್ತು. ಸರಿ, ಮನೆಗೆ ಬಂದು ಫ್ರೆಶ್ ಎಲ್ಲ ಆಗೋಷ್ಟರಲ್ಲಿ ಆಯುಷ್ ಕೂಡ ಸ್ಕೂಲಿಂದ ಬಂದ. ಅವನನ್ನು ಕೂಡ ಕರ್ಕೊಂಡು ನಾನು, ಶೋಭಾ ಮ್ಯಾಮು, ಆಯುಷ್ ಮೂರು ಜನನೂ ಕೂಡ ಪ್ರತಿಮಾ ಆಂಟಿ ಮನೆಗೆ ಹೊರಟ್ವಿ.
ಅದಕ್ಕೆ ಇಷ್ಟ. ಆಮೇಲೆ ಭಾವ ಕನ್ವಿನ್ಸ್ ಮಾಡಿದ್ರು, ನೀನು ಹೋದ್ರೆ ನಿನ್ಗೆ ಇಷ್ಟ ಆಗುತ್ತೆ, ನೀ ಆಮೇಲೆ ಹುಷಾರಿಲ್ಲ ಬರ್ತೀಯಾ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಟ್ಬಿಟ್ರು.
ಆಮೇಲೆ ಎಲ್ಲ ಎಲ್ಲ ಸೈಲೆಂಟಾಗಿ ಊಟ ಮಾಡಿಕೊಟ್ರು ಮಕ್ಕಳು. ಬೇಗ ಬೇಗ ತಿನ್ನು ಅಂತಂದು ಅವ್ನು ನೋಡು ಮೇಲಿಂದ ಕೆಳಗೆ ಅವನೇ ಬಡಿಸ್ದ ಮಕ್ಳು.